Sankshipta Shri Shiva Purana, Shri ರುದ್ರ ಸಂಹಿತೆ, ಪಾರ್ವತಿ ಖಂಡ. ಭಗವಾನ್ ಶಿವನು ನಾರದನ ಮೂಲಕ ಎಲ್ಲ ದೇವತೆಗಳಿಗೆ ಆಮಂತ್ರಣ ಕಳಿಸುವುದು, ಶಿವನು ಕೈಲಾಸದಿಂದ ದಿಬ್ಬಣ ಸಹಿತ ಹೊರಡುವುದು. ನಾರದರು ಕೇಳಿದರು, ವಿಷ್ಣು ಶಿಷ್ಯ ಮಹಾಪ್ರಾಜ್ಞನಾದ ಅಪ್ಪ ವಿಧಾತನೇ, ನಿನಗೆ ನಮಸ್ಕಾರ. ಕೃಪಾನಿಧಿಯೇ, ತಮ್ಮ ಮುಖದಿಂದ ಈ ಅದ್ಭುತ ಕಥೆಯನ್ನು ನನಗೆ ಕೇಳಲು ದೊರಕಿತು. ಈಗ ನಾನು ಭಗವಾನ್ ಚಂದ್ರಮೌಳಿಯ ಪರಮ ಮಂಗಲಮಯ ಹಾಗೂ ಸಮಸ್ತ ಪಾಪರಾಶಿಯ ವಿನಾಶಕ ವೈವಾಹಿಕ ಚರಿತ್ರೆಯನ್ನು ಕೇಳಲು ಬಯಸುತ್ತೇನೆ. ಮಂಗಳ ಪತ್ರಿಕೆ ಪಡೆದು ಮಹಾದೇವನು ಏನು ಮಾಡಿದನು? ಪರಮಾತ್ಮ ಶಂಕರನ ಆ ದಿವ್ಯ ಕಥೆಯನ್ನು ಹೇಳಿರಿ. ಬ್ರಹ್ಮದೇವರು ಹೇಳುತ್ತಾರೆ, ಮಗು, ನೀನು ಬಹಳ ಬುದ್ಧಿವಂತನಾಗಿರುವೆ. ಭಗವಾನ್ ಶಂಕರನ ಉತ್ತಮ ಕೀರ್ತಿಯನ್ನು ಕೇಳು. ಮಂಗಲ ಪತ್ರಿಕೆಯನ್ನು ಪಡೆದು ಭಗವಾನ್ ಶಂಕರನು ಮಾಡಿದುದೆಲ್ಲವನ್ನೂ ಹೇಳುತ್ತೇನೆ. ಭಗವಾನ್ ಶಿವನು ಆ ಮಂಗಲ ಪತ್ರಿಕೆಯನ್ನು ಸಂತೋಷದಿಂದ ಕೈಯಲ್ಲೆತ್ತಿಕೊಂಡು ಹೃದಯದಲ್ಲಿ ಹರ್ಷವನ್ನು ಅನುಭವಿಸುತ್ತಾ ನಗತೊಡಗಿದನು. ಮತ್ತೆ ಭಗವಂತನು ಅದನ್ನು ತಂದಿರುವವನನ್ನು ಸಮ್ಮಾನಿಸಿದನು. ಬಳಿಕ ಅದನ್ನು ಓದಿ ವಿಧಿವತ್ತಾಗಿ ಸ್ವೀಕರಿಸಿದನು. ಅನಂತರ ಹಿಮಾಚಲನ ಕಡೆಗಿಂದ ಬಂದಿರುವ ಜನರನ್ನು ಆದರ ಸಮ್ಮಾನ ಮಾಡಿ ಬೀಳ್ಕೊಟ್ಟನು. ಬಳಿಕ ಆ ಮುನಿಗಳಲ್ಲಿ, ನೀವೆಲ್ಲರೂ ನನ್ನ ಶುಭ ಕಾರ್ಯವನ್ನು ಚೆನ್ನಾಗಿ ನೆರವೇರಿಸಿರುವಿರಿ. ಈಗ ನಾನು ವಿವಾಹವಾಗಲು ಒಪ್ಪಿಕೊಂಡಿರುವೆನು. ಆದ್ದರಿಂದ ನೀವೆಲ್ಲರೂ ನನ್ನ ಮದುವೆಗೆ ಬರಬೇಕು ಎಂದು ಆಮಂತ್ರಿಸಿದನು. ಭಗವಾನ್ ಶಂಕರನ ಈ ಮಾತನ್ನು ಕೇಳಿ ಆ ಋಷಿಗಳು ಬಹಳ ಪ್ರಸನ್ನರಾಗಿ ಅವನಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ತಮ್ಮ ಪರಮ ಸೌಭಾಗ್ಯವನ್ನು ಕೊಂಡಾಡುತ್ತಾ ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು. ಮುನಿಯೇ, ಅನಂತರ ಮಹಾಲೀಲೆಯನ್ನು ಮಾಡುವ ದೇವೇಶ್ವರ ಭಗವಾನ್ ಶಂಭುವು ಲೋಕಾಚಾರವನ್ನು ಆಶ್ರಯಿಸಿ ಕೂಡಲೇ ನಿನ್ನನ್ನು ಸ್ಮರಿಸಿದನು. ನೀನು ತನ್ನ ಸೌಭಾಗ್ಯವನ್ನು ಪ್ರಶಂಸಿಸಿಕೊಂಡು ಬಹಳ ಸಂತೋಷದಿಂದ ಅಲ್ಲಿಗೆ ಬಂದು ತಲೆಯನ್ನು ತಗ್ಗಿಸಿ ಪ್ರಣಾಮ ಮಾಡಿ ಕೈಜೋಡಿಸಿಕೊಂಡು ವಿನೀತ ಭಾವದಿಂದ ನಿಂತುಕೊಂಡೆ. ಆಗ ಭಗವಾನ್ ಶಿವನು ಹೇಳಿದನು, ನಾರದನೇ, ನಿನ್ನ ಉಪದೇಶದಿಂದ ದೇವಿ ಪಾರ್ವತಿಯು ಭಾರೀ ದೊಡ್ಡ ತಪಸ್ಸು ಮಾಡಿದ್ದಳು. ಅದರಿಂದ ಸಂತುಷ್ಟನಾಗಿ ಅವಳಿಗೆ ನಾನು ಪತಿರೂಪದಿಂದ ನಿನ್ನ ಪಾಣಿಗ್ರಹಣ ಮಾಡುವೆನು ಎಂಬ ವರವನ್ನು ಕೊಟ್ಟಿದ್ದೆ. ಪಾರ್ವತಿಯ ಭಕ್ತಿಯನ್ನು ನೋಡಿ ನಾನು ಆಕೆಯ ವಶನಾಗಿರುವೆನು. ಅದಕ್ಕಾಗಿ ಅವಳೊಂದಿಗೆ ವಿವಾಹವಾಗುವೆನು. ಸಪ್ತರ್ಷಿಗಳು ಲಗ್ನವನ್ನು ನಿಶ್ಚಯಿಸಿರುವರು. ಆದ್ದರಿಂದ ಇಂದಿನಿಂದ ಏಳನೆಯ ದಿನ ನನ್ನ ವಿವಾಹವಾಗುವುದು. ಆ ಸಂದರ್ಭದಲ್ಲಿ ಲೌಕಿಕ ರೀತಿಯನ್ನು ಆಶ್ರಯಿಸಿ ನಾನು ಮಹೋತ್ಸವವನ್ನು ನಡೆಸುವೆನು. ಮುನಿಯೇ, ನೀನು ವಿಷ್ಣುವೇ ಮೊದಲಾದ ಎಲ್ಲ ದೇವತೆಗಳನ್ನು, ಮುನಿಗಳನ್ನು, ಸಿದ್ಧರನ್ನು, ಇತರ ಜನರನ್ನೂ ಕೂಡ ನನ್ನ ಕಡೆಯಿಂದ ಆಮಂತ್ರಿಸು. ಎಲ್ಲ ಜನರು ನನ್ನ ಶಾಸನದ ಹಿರಿಮೆಯನ್ನು ತಿಳಿದು ಪ್ರಸನ್ನತೆ ಮತ್ತು ಉತ್ಸಾಹದೊಂದಿಗೆ ಎಲ್ಲ ಪ್ರಕಾರದಿಂದ ಅಲಂಕರಿಸಿಕೊಂಡು ಪತ್ನಿ ಪುತ್ರರೊಂದಿಗೆ ಇಲ್ಲಿಗೆ ಬರಲಿ.
ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ಭಗವಾನ್ ಶಂಕರನ ಈ ಅಪ್ಪಣೆಯನ್ನು ಶಿರಸಾ ವಹಿಸಿಕೊಂಡು ನೀನು ಶೀಘ್ರವಾಗಿ ಎಲ್ಲೆಡೆ ಹೋಗಿ ಅವರೆಲ್ಲರನ್ನೂ ಆಮಂತ್ರಿಸಿದೆ. ಅನಂತರ ಶಂಭುವಿನ ಬಳಿಗೆ ಬಂದು ಅವನ ಅಪ್ಪಣೆಯಂತೆ ನೀನು ಅಲ್ಲೇ ನೆಲೆಸಿದೆ. ಭಗವಾನ್ ಶಿವನೂ ಕೂಡ ಆ ಎಲ್ಲ ದೇವತೆಗಳ ಆಗಮನವನ್ನು ಉತ್ಕಂಠತೆಯಿಂದ ಪ್ರತೀಕ್ಷಿಸುತ್ತಾ ತನ್ನ ಗಣಗಳೊಂದಿಗೆ ಅಲ್ಲೇ ಇದ್ದು ಬಿಟ್ಟನು. ಅವನ ಗಣಗಳೆಲ್ಲ ಎಲ್ಲ ದಿಕ್ಕುಗಳಲ್ಲಿ ಕುಣಿಯುತ್ತಾ ಭಾರೀ ದೊಡ್ಡ ಉತ್ಸವವನ್ನು ಆಚರಿಸುತ್ತಿದ್ದರು. ಇಷ್ಟರಲ್ಲಿ ಭಗವಾನ್ ವಿಷ್ಣುವು ಸುಂದರ ವೇಷವನ್ನು ಧರಿಸಿಕೊಂಡು ತನ್ನ ಪತ್ನಿ ಹಾಗೂ ಪಾರ್ಷದರೊಂದಿಗೆ ಶೀಘ್ರವಾಗಿ ಕೈಲಾಸ ಪರ್ವತಕ್ಕೆ ಬಂದನು. ಬಂದು ಭಕ್ತಿಭಾವದಿಂದ ಭಗವಾನ್ ಶಿವನಿಗೆ ವಂದಿಸಿಕೊಂಡು ಅವನ ಅಪ್ಪಣೆಯಂತೆ ಸಂತೋಷದಿಂದ ಉತ್ತಮ ಸ್ಥಾನದಲ್ಲಿ ಉಳಿದುಕೊಂಡನು. ಹೀಗೆಯೇ ನಾನು ನನ್ನ ಪರಿವಾರದೊಂದಿಗೆ ಸ್ವತಂತ್ರತಾಪೂರ್ವಕ ಶೀಘ್ರವಾಗಿ ಕೈಲಾಸಕ್ಕೆ ಹೋದೆನು ಹಾಗೂ ಭಗವಾನ್ ಶಂಭುವಿಗೆ ಪ್ರಣಾಮ ಮಾಡಿ ತನ್ನ ಸೇವಕರೊಂದಿಗೆ ಆನಂದದಿಂದ ಅಲ್ಲಿ ಉಳಿದೆನು. ಅನಂತರ ಇಂದ್ರಾದಿ ಲೋಕಪಾಲಕರು ಮತ್ತು ಅವರ ಸುಂದರ ಪತ್ನಿಯರು ಅವಶ್ಯಕ ವಸ್ತುಗಳೊಂದಿಗೆ ತುಂಬಾ ಅಲಂಕರಿಸಿಕೊಂಡು ಅಲ್ಲಿಗೆ ಬಂದರು. ಅವರೆಲ್ಲರೂ ಉತ್ಸವವನ್ನು ಆಚರಿಸುತ್ತಿದ್ದರು. ಬಳಿಕ ಮುನಿಗಳು, ನಾಗರು, ಸಿದ್ಧರು, ಉಪದೇವತೆಗಳು ಹಾಗೂ ಆಮಂತ್ರಿತರಾದ ಇತರ ಜನರೂ ಕೂಡ ಉತ್ಸವವನ್ನು ನಡೆಸುತ್ತಾ ಅಲ್ಲಿಗೆ ಬಂದರು. ಆಗ ಮಹೇಶ್ವರನು ಅಲ್ಲಿಗೆ ಬಂದಿರುವ ಎಲ್ಲ ದೇವತೆಗಳನ್ನು ಬೇರೆ ಬೇರೆಯಾಗಿ ಹರ್ಷದಿಂದ ಸ್ವಾಗತ ಸತ್ಕಾರ ಮಾಡಿದನು. ಹಾಗಿರುವಾಗ ಕೈಲಾಸದಲ್ಲಿ ಅದ್ಭುತವಾದ ಮಹೋತ್ಸವವು ನಡೆಯತೊಡಗಿತು. ದೇವಾಂಗನೆಯರು ಆ ಸಂದರ್ಭದಲ್ಲಿ ಯಥಾಯೋಗ್ಯ ನರ್ತನವನ್ನು ಮಾಡಿದರು. ವಿಷ್ಣುವೇ ಮೊದಲಾದ ದೇವತೆಗಳು ಭಗವಾನ್ ಶಂಭುವಿನ ವೈವಾಹಿಕ ಯಾತ್ರೆಯನ್ನು ಯಶಸ್ವಿಗೊಳಿಸಲಿಕ್ಕಾಗಿ ಈ ಸಮಯದಲ್ಲಿ ಅಲ್ಲಿಗೆ ಬಂದಿದ್ದರು. ಅವರೆಲ್ಲರೂ ಯಥಾಸ್ಥಾನಗಳಲ್ಲಿ ಉಳಿದುಕೊಂಡರು. ಭಗವಾನ್ ಶಿವನ ಆಜ್ಞೆಯನ್ನು ಪಡೆದು ಎಲ್ಲ ಜನರು ಅವನ ಪ್ರತಿಯೊಂದು ಕಾರ್ಯವನ್ನು ತನ್ನದೇ ಕಾರ್ಯವೆಂದು ತಿಳಿದುಕೊಂಡು ನಿಯಂತ್ರಿತ ರೂಪದಿಂದ ಮಾಡತೊಡಗಿದರು ಮತ್ತು ಇದು ಶಿವ ಸೇವೆ ಎಂದು ತಿಳಿದರು. ಆಗ ಸಪ್ತ ಮಾತೃಕೆಯರು ಬಹಳ ಸಂತೋಷದಿಂದ ಶಿವನಿಗೆ ಯಥಾಯೋಗ್ಯ ಆಭೂಷಣಗಳನ್ನು ತೊಡಿಸಲು ತೊಡಗಿದರು. ಮುನಿಶ್ರೇಷ್ಠನೇ, ಪರಮೇಶ್ವರ ಭಗವಾನ್ ಶಿವನ ಸ್ವಾಭಾವಿಕ ವೇಷವೇ ಅವನ ಇಚ್ಛೆಯಿಂದ ಅವನಿಗಾಗಿ ಆಭೂಷಣ ಸಾಮಗ್ರಿಗಳಾದವು. ಆಗ ಚಂದ್ರನು ಸ್ವಯಂ ಅವನ ಮುಕುಟದ ಸ್ಥಾನದಲ್ಲಿ ವಿರಾಜಿಸಿದನು. ಲಲಾಟದಲ್ಲಿದ್ದ ಸುಂದರ ತೃತೀಯ ನೇತ್ರವೇ ಶುಭ ತಿಲಕವಾಯಿತು. ಮುನಿಯೇ, ಕಿವಿಗಳಲ್ಲಿ ಆಭೂಷಣಗಳ ರೂಪದಲ್ಲಿದ್ದ ಎರಡು ಸರ್ಪಗಳೇ ನಾನಾ ವಿಧದ ರತ್ನಗಳಿಂದ ಕೂಡಿದ ಎರಡು ಕುಂಡಲಗಳಾದವು. ಬೇರೆ ಬೇರೆ ಅವಯವಗಳಲ್ಲಿದ್ದ ಸರ್ಪಗಳು ಆಯಾಯ ಅವಯವಗಳ ಅತಿರಮಣೀಯ ನಾನಾ ರತ್ನಮಯ ಆಭೂಷಣಗಳಾದವು. ಅವನ ಶರೀರದಲ್ಲಿ ಹಚ್ಚಿದ ಭಸ್ಮವೇ ಚಂದನಾದಿಗಳ ಅಂಗರಾಗವಾಯಿತು. ಅವನು ಉಟ್ಟಿರುವ ಗಜ ಚರ್ಮವೇ ಸುಂದರ ದಿವ್ಯವಸ್ತ್ರಗಳಾದವು.
ಈ ಪ್ರಕಾರ ಅವನ ರೂಪವು ವರ್ಣಿಸಲಾರದಷ್ಟು ಸುಂದರವಾಯಿತು. ಅವನು ಸಾಕ್ಷಾತ್ ಈಶ್ವರನೇ ಆಗಿದ್ದಾನೆ. ಆದ್ದರಿಂದ ಪೂರ್ಣವಾದ ಐಶ್ವರ್ಯವನ್ನು ಪಡೆದುಕೊಂಡನು. ಅನಂತರ ಸಮಸ್ತ ದೇವತೆಗಳು, ಯಕ್ಷರು, ದಾನವರು, ನಾಗರು, ಪಕ್ಷಿಗಳು, ಅಪ್ಸರೆಯರು, ಮಹರ್ಷಿಗಳು ಹೀಗೆ ಎಲ್ಲರೂ ಸೇರಿ ಭಗವಾನ್ ಶಿವನ ಸಮೀಪಕ್ಕೆ ಹೋಗಿ ಮಹೋತ್ಸವವನ್ನು ಆಚರಿಸುತ್ತಾ ಪ್ರಸನ್ನತೆಯಿಂದ ಅವನಲ್ಲಿ ಹೇಳಿದರು, ಮಹಾದೇವನೇ, ಮಹೇಶ್ವರನೇ, ಈಗ ನೀನು ಮಹಾದೇವಿ ಗಿರಿಜೆಯನ್ನು ಮದುವೆಯಾಗಿ ತರಲು ನಮ್ಮೊಂದಿಗೆ ಹೊರಡು. ಹೊರಟು ನಮ್ಮ ಮೇಲೆ ಕೃಪೆ ಮಾಡು. ಅನಂತರ ವಿಜ್ಞಾನ ಸಂಪನ್ನ ಹೃದಯವುಳ್ಳ ಭಗವಾನ್ ವಿಷ್ಣುವು ಭಗವಾನ್ ಶಂಕರನಿಗೆ ಭಕ್ತಿಭಾವದಿಂದ ಪ್ರಣಾಮ ಮಾಡಿ ಮೇಲಿನ ಪ್ರಸ್ತಾಪಕ್ಕನುಸಾರವಾಗಿಯೇ ನುಡಿದನು. ಭಗವಾನ್ ವಿಷ್ಣುವು ಹೇಳಿದನು, ಶರಣಾಗತ ವತ್ಸಲ ದೇವದೇವ ಮಹಾದೇವನೇ, ಪ್ರಭೋ, ನೀನು ನಿನ್ನ ಭಕ್ತಜನರ ಕಾರ್ಯವನ್ನು ಸಿದ್ಧಗೊಳಿಸುವವನಾಗಿರುವೆ. ಆದ್ದರಿಂದ ನನ್ನದೊಂದು ವಿನಂತಿಯನ್ನು ಕೇಳು. ಕಲ್ಯಾಣಕಾರಿ ಶಂಭುವೇ, ನೀನು ಗೃಹ್ಯ ಸೂತ್ರೋಕ್ತ ವಿಧಿಗನುಸಾರವಾಗಿ ಗಿರಿರಾಜಕುಮಾರಿ ಪಾರ್ವತಿಯೊಂದಿಗೆ ವಿವಾಹ ಕಾರ್ಯವನ್ನು ಮಾಡಿಸಿಕೋ. ಹರನೇ, ನಿನ್ನ ಮೂಲಕ ವಿವಾಹದ ವಿಧಿಯು ನೆರವೇರಿದರೆ ಅದೇ ಲೋಕದಲ್ಲಿ ಎಲ್ಲೆಡೆ ವಿಖ್ಯಾತವಾಗಿ ಹೋಗುವುದು. ಆದ್ದರಿಂದ ಸ್ವಾಮಿ, ನೀನು ಕುಲ ಧರ್ಮಕ್ಕನುಸಾರವಾಗಿ ಪ್ರೇಮಪೂರ್ವಕ ಮಂಡಪ ಸ್ಥಾಪನ ಮತ್ತು ನಾಂದಿ ಮುಖ ಶ್ರಾದ್ದವನ್ನು ಮಾಡಿಸು ಹಾಗೂ ಲೋಕದಲ್ಲಿ ನಿನ್ನ ಕೀರ್ತಿಯನ್ನು ವಿಸ್ತಾರ ಮಾಡು. ಬ್ರಹ್ಮದೇವರು ಹೇಳುತ್ತಾರೆ, ನಾರದನೇ, ಭಗವಾನ್ ವಿಷ್ಣುವು ಹೀಗೆ ಹೇಳಿದಾಗ ಲೋಕಾಚಾರಪರಾಯಣ ಪರಮೇಶ್ವರ ಶಂಭುವು ವಿಧಿವತ್ತಾಗಿ ಎಲ್ಲ ಕಾರ್ಯವನ್ನು ಮಾಡಿದನು. ಅವನು ಎಲ್ಲ ಆಭ್ಯುದಯಿಕ ಕಾರ್ಯ ಮಾಡಲು ನನಗೆ ಅಧಿಕಾರವನ್ನು ನೀಡಿದ್ದನು. ಆದ್ದರಿಂದ ಅಲ್ಲಿ ಮುನಿಗಳನ್ನು ಜೊತೆ ಸೇರಿಸಿಕೊಂಡು ನಾನು ಆದರದಿಂದ ಮತ್ತು ಪ್ರಸನ್ನತೆಯಿಂದ ಅದೆಲ್ಲ ಕಾರ್ಯವನ್ನು ನೆರವೇರಿಸಿದೆ. ಮಹಾಮುನಿಯೇ, ಆಗ ಕಶ್ಯಪ, ಅತ್ರಿ, ವಸಿಷ್ಠ, ಗೌತಮ, ಭಾಗುರಿ, ಗುರು, ಕಣ್ವ, ಬೃಹಸ್ಪತಿ, ಶಕ್ತಿ, ಜಮದಗ್ನಿ, ಪರಾಶರ, ಮಾರ್ಕಂಡೇಯ, ಶಿಲಾಪಾಕ, ಅರುಣಪಾಲ, ಅಕೃತಶ್ರಮ, ಅಗಸ್ತ್ಯ, ಚ್ಯವನ, ಗರ್ಗ, ಶಿಲಾದ, ದಧೀಚಿ, ಉಪಮನ್ಯು, ಭರದ್ವಾಜ, ಅಕೃತವ್ರಣ, ಪಿಪ್ಪಲಾದ, ಕುಶಿಕ, ಕೌತ್ಸ ಹಾಗೂ ಶಿಷ್ಯರೊಂದಿಗೆ ವ್ಯಾಸರು ಇವರೆಲ್ಲರೂ ಹಾಗೂ ಇತರ ಅನೇಕ ಋಷಿಗಳು ಭಗವಾನ್ ಶಿವನ ಬಳಿಗೆ ಬಂದಿದ್ದರು. ನನ್ನ ಪ್ರೇರಣೆಯಿಂದ ವಿಧಿವತ್ತಾಗಿ ಅಲ್ಲಿ ಆಭ್ಯುದಯಿಕ ಕರ್ಮವನ್ನು ಮಾಡತೊಡಗಿದರು. ಅವರೆಲ್ಲರೂ ವೇದಗಳಲ್ಲಿ ಪಾರಂಗತರಾದ ವಿದ್ವಾಂಸರಾಗಿದ್ದರು. ಆದ್ದರಿಂದ ವೇದೋಕ್ತ ವಿಧಿಯಿಂದ ವೈವಾಹಿಕ ಮಂಗಲಾಚಾರಗಳನ್ನು ಮಾಡಿ ಋಗ್ವೇದ, ಯಜುರ್ವೇದ ಮತ್ತು ಸಾಮವೇದಗಳ ವಿವಿಧ ಉತ್ತಮ ಸೂಕ್ತಗಳಿಂದ ಮಹೇಶ್ವರನಿಗೆ ರಕ್ಷೆ ಮಾಡಿದರು. ಆ ಎಲ್ಲ ಋಷಿಗಳು ಬಹಳ ಸಂತೋಷದಿಂದ ಅನೇಕ ಮಂಗಲ ಕಾರ್ಯವನ್ನು ಮಾಡಿಸಿದರು. ನನ್ನ ಮತ್ತು ಶಂಭುವಿನ ಪ್ರೇರಣೆಯಿಂದ ಅವರು ವಿಘ್ನಗಳ ಶಾಂತಿಗಾಗಿ ಪ್ರೀತಿಪೂರ್ವಕ ಗ್ರಹರನ್ನು ಮತ್ತು ಸಮಸ್ತ ಪರಿವಾರ ದೇವತೆಗಳನ್ನು ಪೂಜಿಸಿದರು. ಅದೆಲ್ಲ ಲೌಕಿಕ ವೈದಿಕ ಕರ್ಮಗಳನ್ನು ಯಥೋಚಿತ ರೀತಿಯಿಂದ ಮಾಡಿ ಭಗವಾನ್ ಶಿವನು ಬಹಳ ಸಂತುಷ್ಟನಾಗಿ ಪ್ರಸನ್ನತೆಯಿಂದ ಬ್ರಾಹ್ಮಣರಿಗೆ ಪ್ರಣಾಮ ಮಾಡಿದನು. ಅನಂತರ ಆ ಸರ್ವೇಶ್ವರ ಮಹಾದೇವನು ದೇವತೆಗಳನ್ನು ಮತ್ತು ಬ್ರಾಹ್ಮಣರನ್ನು ಮುಂದಿಟ್ಟುಕೊಂಡು ಆ ಗಿರಿಶ್ರೇಷ್ಠ ಕೈಲಾಸದಿಂದ ಹರ್ಷದಿಂದ ಹೊರಟನು. ಕೈಲಾಸದಿಂದ ಹೊರಗೆ ಹೋಗಿ ದೇವತೆಗಳು ಮತ್ತು ಬ್ರಾಹ್ಮಣರೊಂದಿಗೆ ನಾನಾ ವಿಧದ ಲೀಲೆಗಳನ್ನು ಮಾಡುವ ಭಗವಾನ್ ಶಂಭುವು ಆನಂದದಿಂದ ನಿಂತು ಬಿಟ್ಟನು. ಆಗ ಅಲ್ಲಿ ಮಹೇಶ್ವರನ ಸಂತೋಷಕ್ಕಾಗಿ ದೇವತೆಗಳೇ ಮೊದಲಾದವರು ಸೇರಿ ಬಹಳ ದೊಡ್ಡ ಉತ್ಸವವನ್ನು ಆಚರಿಸಿದರು. ವಾದ್ಯಗಳು ಮೊಳಗಿದವು ಹಾಗೂ ಸಂಗೀತ ನೃತ್ಯಗಳು ನಡೆದವು. ಭಗವಾನ್ ಶಿವನು ದಿಬ್ಬಣದೊಂದಿಗೆ ಹಿಮಾಲಯಪುರಿಯ ಕಡೆಗೆ ಹೊರಟಿದ್ದು. ಬ್ರಹ್ಮದೇವರು ಹೇಳುತ್ತಾರೆ, ಮುನಿಯೇ, ಅನಂತರ ಭಗವಾನ್ ಶಂಭುವು ನಂದಿಯೇ ಮೊದಲಾದ ತನ್ನ ಗಣಗಳಿಗೆ ತನ್ನೊಂದಿಗೆ ಹಿಮಾಚಲಪುರಿಗೆ ಹೊರಡಲು ಅಪ್ಪಣೆ ಮಾಡಿದನು. ನೀವು ಕೆಲವೇ ಗಣಗಳು ಇಲ್ಲಿದ್ದು ಉಳಿದವರೆಲ್ಲರೂ ನನ್ನ ಜೊತೆಗೆ ಉತ್ಸಾಹ ಆನಂದದೊಂದಿಗೆ ಗಿರಿರಾಜ ಹಿಮವಂತನ ನಗರಕ್ಕೆ ನಡೆಯಿರಿ. ಮತ್ತೆ ಭಗವಂತನ ಅಪ್ಪಣೆ ಪಡೆದು ಗಣೇಶ್ವರ ಶಂಖಕರ್ಣ, ಕೇಕರಾಕ್ಷ, ವಿಕೃತ, ವಿಶಾಖ, ಪಾರಿಜಾತ, ವಿಕೃತಾನನ, ದುಂದುಭ, ಕಪಾಲ, ಸಂದಾರಕ, ಕಂದುಕ, ಕುಂಡಕ, ವಿಷ್ಟಂಭ, ಪಿಪ್ಪಲ, ಸನಾದಕ, ಆವೇಶನ, ಕುಂಡ, ಪರ್ವತಕ, ಚಂದ್ರತಾಪನ, ಕಾಲ, ಕಾಲಕ, ಮಹಾಕಾಲ, ಅಗ್ನಿಕ, ಅಗ್ನಿಮುಖ, ಆದಿತ್ಯಮೂರ್ಧ, ಘನಾವಹ, ಸನ್ನಾಹ, ಕುಮುದ, ಅಮೋಘ, ಕೋಕಿಲ, ಸುಮಂತ್ರ, ಕಾಕಪಾದೋದರ, ಸಂತಾನಕ, ಮಧುಪಿಂಗ, ಕೋಕಿಲ, ಪೂರ್ಣಭದ್ರ, ನೀಲ, ಚತುರ್ವಕ್ತ್ರ, ಕರ್ಣ, ಅಹಿರೋಮಕ, ಯಜ್ವಾಕ್ಷ, ಶತಮನ್ಯು, ಮೇಘಮನ್ಯು, ಕಾಷ್ಟಾಗೂಢ, ವಿರೂಪಾಕ್ಷ, ಸುಕೇಶ, ವೃಷಭ, ಸನಾತನ, ತಾಲಕೇತು, ಷಣ್ಮುಖ, ಚೈತ್ರ, ಸ್ವಯಂಪ್ರಭು, ಲಕುಲೀಶ, ಲೋಕಾಂತಕ, ದೀಪ್ತಾತ್ಮ, ದೈತ್ಯಾಂತಕ, ಭೃಂಗಿರಿಟಿ, ದೇವದೇವಪ್ರಿಯ, ಅಶನಿ, ಭಾನುಕ, ಪ್ರಮಥ ಹಾಗೂ ವೀರಭದ್ರ ಮುಂತಾದವರು ತಮ್ಮ ಅಸಂಖ್ಯ ಕೋಟಿ ಕೋಟಿ ಗಣಗಳನ್ನು ಮತ್ತು ಭೂತಗಳನ್ನು ಜೊತೆಗೆ ಸೇರಿಸಿಕೊಂಡು ಹೊರಟರು. ನಂದಿಯೇ ಮೊದಲಾದ ಗಣಮುಖ್ಯರು ಅಸಂಖ್ಯ ಗಣಗಳಿಂದ ಸುತ್ತುವರಿದು ನಡೆದರು. ಕ್ಷೇತ್ರಪಾಲ ಮತ್ತು ಭೈರವರೂ ಕೂಡ ಕೋಟಿ ಕೋಟಿ ಗಣಗಳನ್ನು ಜೊತೆ ಸೇರಿ ಉತ್ಸವವನ್ನು ಆಚರಿಸುತ್ತಾ ಪ್ರೇಮೋತ್ಸಾಹದಿಂದ ಹೊರಟರು. ಅವರೆಲ್ಲರೂ ಸಾವಿರ ಕೈಗಳಿಂದ ಕೂಡಿದ್ದರು. ತಲೆಯಲ್ಲಿ ಜಟಾಮುಕುಟವನ್ನು ಧರಿಸಿದ್ದರು. ಅವರೆಲ್ಲರ ಮಸ್ತಕದಲ್ಲಿ ಚಂದ್ರನು ಮತ್ತು ಕಂಠದಲ್ಲಿ ನೀಲಿ ಚಿಹ್ನೆಯಿತ್ತು. ಅವರೆಲ್ಲರೂ ತ್ರಿನೇತ್ರಧಾರಿಗಳಾಗಿದ್ದರು. ಅವರೆಲ್ಲರೂ ರುದ್ರಾಕ್ಷದ ಆಭೂಷಣಗಳನ್ನು ತೊಟ್ಟಿದ್ದರು. ಎಲ್ಲರೂ ಉತ್ತಮ ಭಸ್ಮವನ್ನು ಧರಿಸಿದ್ದರು. ಹಾರ, ಕುಂಡಲ, ಕೇಯೂರ, ಮುಕುಟ ಇತ್ಯಾದಿಗಳಿಂದ ಅಲಂಕೃತರಾಗಿದ್ದರು. ಈ ಪ್ರಕಾರ ದೇವತೆಗಳನ್ನು ಹಾಗೂ ಬೇರೆ ಬೇರೆ ಗಣಗಳನ್ನು ಜೊತೆ ಸೇರಿ ಭಗವಾನ್ ಶಂಕರನು ತನ್ನ ವಿವಾಹಕ್ಕಾಗಿ ಹಿಮವಂತನ ನಗರದ ಕಡೆಗೆ ಹೊರಟನು. ಚಂಡೀದೇವಿಯು ರುದ್ರನ ತಂಗಿಯಾಗಿ ಬಹಳ ಉತ್ಸಾಹದಿಂದ ಸಂತೋಷದಿಂದ ಅಲ್ಲಿಗೆ ಬಂದಳು. ಆಕೆಯು ಶತ್ರುಗಳಿಗೆ ಅತ್ಯಂತ ಭಯವನ್ನುಂಟು ಮಾಡುವವಳಾಗಿದ್ದಳು.
ಪ್ರೇತವಾಹನಿಯಾದ ಅವಳು ಸರ್ಪಗಳ ಆಭೂಷಣಗಳಿಂದ ತನ್ನನ್ನು ಅಲಂಕರಿಸಿಕೊಂಡಿದ್ದಳು. ಅವಳು ಪ್ರೇತದ ಮೇಲೆ ಆರೂಢಳಾಗಿ ತನ್ನ ತಲೆಯಲ್ಲಿ ಒಂದು ಬಂಗಾರದ ಪೂರ್ಣ ಕುಂಭವನ್ನು ಧರಿಸಿಕೊಂಡು ನಡೆಯುತ್ತಿದ್ದಳು. ಆ ಕಲಶವು ಮಹಾಪ್ರಭೆಯಿಂದ ಹೊಳೆಯುತ್ತಿತ್ತು. ಮುನಿಯೇ, ಅಲ್ಲಿ ವಿಕರಾಳ ರೂಪವುಳ್ಳ ಕೋಟಿ ಕೋಟಿ ದಿವ್ಯ ಭೂತಗಣಗಳು ಶೋಭಿಸುತ್ತಿದ್ದವು. ಅವರ ರೂಪರಂಗವು ಅನೇಕ ಪ್ರಕಾರದಿಂದ ಇತ್ತು. ಆ ಸಮಯದಲ್ಲಿ ಡಮರುಗಳ ಡಿಮ್ ಡಿಮ್ ಘೋಷದಿಂದ, ಭೇರಿಗಳ ಘರ್ಜನೆಯಿಂದ, ಶಂಖಗಳ ಗಂಭೀರ ಧ್ವನಿಯಿಂದ ಮೂರು ಲೋಕಗಳು ಪ್ರತಿಧ್ವನಿಸಿದವು. ದುಂದುಭಿಗಳ ಧ್ವನಿಯಿಂದ ಮಹಾಕೋಲಾಹಲವೇ ಆಗುತ್ತಿತ್ತು. ಅದು ಜಗತ್ತಿನ ಮಂಗಲವನ್ನು ಮಾಡುತ್ತಾ ಅಮಂಗಳವನ್ನು ನಾಶ ಮಾಡುತ್ತಿತ್ತು. ದೇವತೆಗಳು ಶಿವಗಣಗಳ ಹಿಂದಿನಿಂದ ತುಂಬಾ ಉತ್ಸುಕತೆಯಿಂದ ದಿಬ್ಬಣವನ್ನು ಅನುಸರಿಸುತ್ತಿದ್ದರು. ಸಮಸ್ತ ಸಿದ್ಧಿಗಳು ಮತ್ತು ಲೋಕಪಾಲರೇ ಮುಂತಾದವರೂ ಕೂಡ ದೇವತೆಗಳೊಂದಿಗೆ ಇದ್ದರು. ದೇವತೆಗಳ ಗಣದ ಮಧ್ಯಭಾಗದಲ್ಲಿ ಗರುಡಾಸನನಾಗಿ ಲಕ್ಷ್ಮೀಪತಿ ಭಗವಾನ್ ವಿಷ್ಣುವು ನಡೆಯುತ್ತಿದ್ದನು. ಮುನಿಯೇ ಅವನ ಶೋಭೆಯನ್ನು ಹೆಚ್ಚಿಸುತ್ತಾ ಮೇಲ್ಗಡೆ ಮಹಾನ್ ಛತ್ರವು ವಿರಾಜಿಸುತ್ತಿತ್ತು. ಪಾರ್ಷದರು ಅವನಿಗೆ ಚಾಮರ ಬೀಸುತ್ತಿದ್ದರು ಹಾಗೂ ಅವನು ತನ್ನ ಗಣಗಳೊಂದಿಗೆ ಸುತ್ತುವರಿದಿದ್ದನು. ಅವನ ಶೋಭಾಶಾಲಿ ಪಾರ್ಷದರು ಅವನನ್ನು ಆಭೂಷಣಾದಿಗಳಿಂದ ಅಲಂಕರಿಸಿದ್ದರು. ಹೀಗೆಯೇ ನಾನೂ ಕೂಡ ಮೂರ್ತಿಮಂತರಾದ ವೇದಗಳು, ಶಾಸ್ತ್ರಗಳು, ಪುರಾಣಗಳು, ಆಗಮಗಳು, ಸನಕಾದಿ ಮಹಾಸಿದ್ಧರು, ಪ್ರಜಾಪತಿಗಳು, ಪುತ್ರರು ಹಾಗೂ ಇತರ ಪರಿಜನರೊಂದಿಗೆ ದಾರಿ ನಡೆಯುತ್ತಿರುವಾಗ ಬಹಳ ಶೋಭಿಸುತ್ತಾ ಶಿವನ ಸೇವೆಯಲ್ಲಿ ತತ್ಪರನಾಗಿದ್ದೆ. ದೇವೇಂದ್ರನೂ ಕೂಡ ನಾನಾ ಆಭರಣಗಳಿಂದ ಅಲಂಕೃತನಾಗಿ ಐರಾವತವನ್ನೇರಿ ತನ್ನ ಸೇವಕರ ನಡುವೆ ನಡೆಯುತ್ತಾ ಅತ್ಯಂತ ಶೋಭಿಸುತ್ತಿದ್ದನು. ಆ ಸಮಯದಲ್ಲಿ ದಿಬ್ಬಣದ ಜೊತೆಗೆ ಪಯಣಿಸುತ್ತಿದ್ದಾಗ ಅನೇಕ ಋಷಿಗಳೂ ಕೂಡ ತಮ್ಮ ತೇಜದಿಂದ ಪ್ರಕಾಶಿತರಾಗುತ್ತಿದ್ದರು. ಅವರು ಶಿವನ ವಿವಾಹವನ್ನು ನೋಡಲಿಕ್ಕಾಗಿ ಬಹಳ ಉತ್ಕಂಠಿತರಾಗಿದ್ದರು. ಶಾಕಿನಿ, ಯಾತುಧಾನ, ಬೇತಾಳ, ಬ್ರಹ್ಮರಾಕ್ಷಸ, ಭೂತ, ಪ್ರೇತ, ಪಿಶಾಚ, ಪ್ರಮಥಾದಿ ಗಣಗಳು, ತುಂಬರು, ನಾರದರು, ಹಾಹಾ ಮತ್ತು ಹೂಹು ಮೊದಲಾದ ಶ್ರೇಷ್ಠ ಗಂಧರ್ವರು, ಕಿನ್ನರರೂ ಕೂಡ ಬಹಳ ಹರ್ಷದಿಂದ ತುಂಬಿ ವಾದ್ಯಗಳನ್ನು ನುಡಿಸುತ್ತಾ ನಡೆಯುತ್ತಿದ್ದರು. ಸಮಸ್ತ ಜಗನ್ಮಾತೆಯರು, ಎಲ್ಲ ದೇವಕನ್ಯೆಯರು, ಗಾಯತ್ರಿ, ಸಾವಿತ್ರಿ, ಲಕ್ಷ್ಮಿ ಮತ್ತು ದೇವಾಂಗನೆಯರು ಇವರೆಲ್ಲರೂ ಹಾಗೂ ಸಂಪೂರ್ಣ ಜಗತ್ತಿನ ಮಾತೆಯರಾದ ದೇವಪತ್ನಿಯರು ಶಂಕರನ ವಿವಾಹವು ನಡೆಯುವುದು ಎಂದು ಯೋಚಿಸಿ ಬಹಳ ಸಂತೋಷದಿಂದ ಅದರಲ್ಲಿ ಭಾಗವಹಿಸಲು ಆಗಮಿಸಿದರು. ವೇದಶಾಸ್ತ್ರಗಳು, ಸಿದ್ಧರು, ಮಹರ್ಷಿಗಳು ಕೊಂಡಾಡುತ್ತಿರುವಾಗ ಸಾಕ್ಷಾತ್ ಧರ್ಮ ಸ್ವರೂಪನೂ ಶುದ್ಧ ಸ್ಫಟಿಕದಂತೆ ಉಜ್ವಲ ಅಂಗಕಾಂತಿಯುಳ್ಳ ಸರ್ವಾಂಗ ಸುಂದರನೂ ಆದ ವೃಷಭನು ಭಗವಾನ್ ಶಿವನ ವಾಹನನಾಗಿದ್ದನು. ಧರ್ಮವತ್ಸಲ ಮಹಾದೇವನು ಆ ವೃಷಭನ ಮೇಲೆ ಆರೂಢನಾಗಿ ಎಲ್ಲರೊಂದಿಗೆ ಪ್ರಯಾಣ ಮಾಡುತ್ತಾ ಬಹಳ ಶೋಭಿಸುತ್ತಿದ್ದನು. ದೇವರ್ಷಿಗಳ ಸಮುದಾಯವು ಅವನ ಸೇವೆಯಲ್ಲಿ ಉಪಸ್ಥಿತರಾಗಿದ್ದರು. ಇವರೆಲ್ಲರೂ ಒಟ್ಟಿಗೆ ಸೇರಿದ ದೇವತೆಗಳು ಮತ್ತು ಮಹರ್ಷಿಗಳ ಸಮುದಾಯದಿಂದ ಮಹೇಶ್ವರನು ಬಹಳ ಶೋಭಿಸುತ್ತಿದ್ದನು. ಅವನನ್ನು ವಿಶೇಷವಾಗಿ ಶೃಂಗರಿಸಿದ್ದರು. ಅವನು ಶಿವೆಯ ಪಾಣಿಗ್ರಹಣ ಮಾಡಲಿಕ್ಕಾಗಿ ಹಿಮಾಲಯದ ಭವನಕ್ಕೆ ಹೋಗುತ್ತಿದ್ದನು.
ನಾರದನೇ, ಈ ಪ್ರಕಾರವಾಗಿ ದಿಬ್ಬಣದ ಯಾತ್ರಾ ಸಂಬಂಧಿ ಉತ್ತಮ ಉತ್ಸವದಿಂದ ಕೂಡಿದ ಶಂಭುವಿನ ಚರಿತ್ರವನ್ನು ಹೇಳಲಾಯಿತು. ಇನ್ನು ಹಿಮಾಲಯನ ನಗರದಲ್ಲಿ ನಡೆದ ಸುಂದರ ವೃತ್ತಾಂತವನ್ನು ಕೇಳು.